Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಬಹಳ ಶಕ್ತಿದಾಯಕವಾದ ನೂರ ನಲವತ್ತ್ನಾಲ್ಕು ವರ್ಷಕ್ಕೊಮ್ಮೆ ಅಂದರೆ ಕುಂಭಮೇಳ ನಡೆಯುವ ಸಂದರ್ಭದಲ್ಲಿ ಮಹಾಶಿವರಾತ್ರಿ ಕೂಡ, ಅಂದರೆ ಮಹಾಶಿವರಾತ್ರಿಯ ದಿನ ಮಹಾಕುಂಭಮೇಳ ಒಂದು ಕೊನೆಯ ದಿನ ಅಂತ ಹೇಳಬಹುದು. ಅದಕ್ಕೋಸ್ಕರ ಈ ರೀತಿಯ ಸಂದರ್ಭಗಳು, ಈ ರೀತಿಯ ಶಕ್ತಿದಾಯಕವಾದ ದಿನಗಳು ಮತ್ತೆ ನಮಗೆ ಸಿಗುತ್ತೆ ಅನ್ನೋದು ಬಹಳ ಕಷ್ಟ. ಅದಕ್ಕೋಸ್ಕರ ಶಿವಸ್ವಾಮಿಯ ಪೂರ್ತಿ ಅನುಗ್ರಹ ನಮಗೆ ಬೇಕು ಅನ್ನೋದಾದರೆ ತಪ್ಪದೇ ಈ ಪರಿಹಾರಗಳನ್ನು ಸರಳ ವಿಧಾನದಲ್ಲೇ ಮಾಡ್ಕೊಳ್ಳಿ. ಶಿವಸ್ವಾಮಿ ಬಂದು ಜಲಾಭಿಷೇಕ ಅಂದರೆ ಅಭಿಷೇಕ ಪ್ರಿಯ. ಅದಕ್ಕೋಸ್ಕರ ಮರೆಯದೆ ನಾವು ಮನೆಯಲ್ಲೂ ಕೂಡ ದೇವಾಲಯದಲ್ಲಿ ನೀವು ಹೋದರೆ ಅಭಿಷೇಕವನ್ನು ಮರೆಯದೆ ಮಾಡ್ಕೊಂಡು ಬನ್ನಿ. ಹಾಗೂ ಈ ದಿನ ತುಂಬ ಶಕ್ತಿದಾಯಕವಾದ ಪರಿಹಾರಗಳನ್ನು ತಿಳಿಸ್ತೀನಿ ಸ್ನೇಹಿತರೆ. ನೋಡಿ, ಮಹಾಶಿವನಿಗೆ ತುಂಬ ಇಷ್ಟವಾದಂಥ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ನಮ್ಮ ಕಷ್ಟಗಳು ಏನಿರುತ್ತೋ ಅದು ಬಹಳ ಬೇಗ ತೊಲಗುವಂಥದ್ದಾಗುತ್ತೆ. ನಿಮಗೆ ಈ ಉತ್ತರೇಣಿ ಗಿಡ ಅದರ ಬೇರು ಏನಾದರೂ ಸಿಕ್ಕಿದ್ರೆ ಆ ಬೇರನ್ನು ತಗೊಂಡು ಬಂದುಬಿಟ್ಟೆ ಕ್ಲೀನಾಗಿ ತೊಳ್ಕೊಂಡು ಆ ಬೇರನ್ನು ನಿಮ್ಮ ಕೈಯಲ್ಲೂ ಇಟ್ಕೊಂಡು ಒಂದು ತಾಮ್ರದ ಚೊಂಬಲ್ಲಿ ನೀರನ್ನು ಇಟ್ಕೊಂಡು ನೀವು ಶಿವಸ್ವಾಮಿಯ ಆಲಯಕ್ಕೆ ಹೋಗಿ ಆ ಬೇರನ್ನು ಇಟ್ಕೊಂಡು ಆ ತಂದೆಗೆ ಅಭಿಷೇಕವನ್ನು ಮಾಡಿ ಕೇಳ್ಕೊಳ್ತಾ ಮತ್ತು ಆ ಬೇರನ್ನು ನೀವು ತಗೊಂಡು ಬಂದು ನಿಮ್ಮ ಮನೆಯಲ್ಲಿ ಒಂದು ಬೆಳ್ಳಿಯದ್ದೋ ಅಥವಾ ಒಂದು ಬ್ರಾಸ್ ಥರ ಬರುತ್ತೆ, ತಾಯ್ತ ಅಂತ ಹೇಳ್ತೀವಲ್ವ, ಅದ್ರ ಒಳಗಡೆ ಈ ಉತ್ತರೇಣಿ ಬೇರನ್ನು ನೀವು ಅದರೊಳಗಡೆ ಹಾಕಿಬಿಟ್ಟು ಕಟ್ಕೊಳ್ಳೋದ್ರಿಂದ ನಿಮಗಿರುವ ಎಲ್ಲ ಕಷ್ಟಗಳು, ಜೀವನದಲ್ಲಿ ಏನೇ ರೀತಿಯ ನಷ್ಟಗಳು ಆಗ್ತಾಯಿದ್ರೂ ಕೂಡ ಅದೆಲ್ಲವೂ ಕಡಿಮೆ ಆಗುತ್ತೆ. ಹಾಗೆ ಮನೆಯಲ್ಲಿ ನೋಡಿ, ನೀವೇನಾದರೂ ಫೋಟೋ ಇದ್ದರೆ, ಆ ತಂದೆಯ ಫೋಟೋ ಇದ್ದರೆ ಎಕ್ಕದ ಹೂಗಳು ಬರುತ್ತಲ್ವ, ಆ ಹೂಗಳನ್ನು ನೀವು ಹಾರ ಮಾಡಿ ಮರೆಯದೆ ಹಾಕಿ ಸ್ನೇಹಿತರೆ. ಯಾಕಂದರೆ ಬಿಳಿ ಹೂಗಳಿಂದ ನಾವು ಆ ತಂದೆಯನ್ನು ಪೂಜಿಸೋದು ಬಹಳ ಒಳ್ಳೆಯದಾಗುತ್ತೆ. ಹಾಗೂ ತುಂಬೆ ಹೂಗಳು ಅನ್ನೋದು ಹಳ್ಳಿಗಳಲ್ಲಿ ನಮಗೆ ಸಿಗುತ್ತೆ ಸ್ನೇಹಿತರೆ, ಅದನ್ನು ಕೂಡ ನೀವು ಇಡೋದು ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಉಮ್ಮತ್ತಿ ಗಿಡ ಅನ್ನೋದು ಗೊತ್ತಿರುತ್ತೆ ತುಂಬ ಜನಕ್ಕೆ, ಅದರ ಹೂವು ಹಾಗೆ ಅದರ ಕಾಯಿ ತುಂಬ ಶ್ರೇಷ್ಠವಾಗಿರುತ್ತೆ. ಅಂದರೆ ಶಿವಸ್ವಾಮಿಗೆ ತುಂಬ ಅಂದರೆ ತುಂಬ ಪ್ರೀತಿಕರ. ಈ ಹೂವನ್ನು ಆ ತಂದೆಗೆ ಅರ್ಪಿಸಿ ನೀವು ಆ ಕಾಯಿಯಿಂದ ಏನಾದರೂ ದೀಪಾರಾಧನೆ ಮಾಡಿಬಿಟ್ರೆ ಕಠಿಣ ಸಮಸ್ಯೆಗಳು ಕೂಡ, ಈ ಸಮಸ್ಯೆಗಳು ನಮ್ಮಿಂದ ಬಿಟ್ಟು ಹೋಗೋದಿಲ್ಲ ಅಂತ ನಾವು ಅಂದ್ಕೊಂಡ್ಬಿಟ್ಟಿರ್ತೀವಿ ನೋಡಿ. ಇನ್ನು ಏನೇ ಮಾಡಿದ್ರೂ ಕೂಡ ನಮ್ಮ ಪ್ರಯತ್ನದಲ್ಲಿ ಏನೂ ಒಂದು ಬದಲಾವಣೆ ಆಗ್ತಾ ಇಲ್ಲ ಅಂತ ಅಂದ್ಕೊಳ್ತೀವಿ ನೋಡಿ. ಅಂತಹ ಸಂದರ್ಭಗಳಲ್ಲಿ ಶಿವಸ್ವಾಮಿಗೆ ಈ ರೀತಿಯ ದೀಪಾರಾಧನೆ ಅಂದರೆ ಉಮ್ಮತ್ತಿ ಬೀಜದ ಉಮ್ಮತ್ತಿ ಗಿಡದಲ್ಲಿ ಒಂದು ಮುಳ್ಳು ಥರ ಬರುತ್ತೆ ಕಾಯಿ, ಅದನ್ನು ತಗೊಂಡು ಬಂದು ದೀಪಾರಾಧನೆ ಮಾಡೋದು ಬಹಳ ಶ್ರೇಷ್ಠವಾಗಿರುತ್ತೆ. ಅದು ಒಂದು ಪುಣ್ಯ ಫಲ ಅಂತಲೇ ಹೇಳ್ಬಹುದು. ನಮಗಿರುವ ಕಷ್ಟ ನಷ್ಟಗಳು ಎಲ್ಲವೂ ಕೂಡ ಒಂದೇ ಸಾರಿ ಹೋಗ್ಬಿಡುತ್ತೆ ಸ್ನೇಹಿತರೆ. ಈ ರೀತಿ ನೀವು ಆ ದಿನ ಮಾಡ್ಕೊಳ್ಳಿ. ಅಂದರೆ ಇದನ್ನೆಲ್ಲ ಮಾಡ್ಕೊಳ್ಳೋದಕ್ಕೂ ಮುಂಚೆ ಮೊದಲು ನಾವು ಮನೆಯನ್ನು ಶುಚಿ ಮಾಡಬೇಕಾಗುತ್ತೆ. ಗೆನ್ನೇರಿ ಹೂವು ಅಂತ ಬರುತ್ತೆ ಸ್ನೇಹಿತರೆ, ಅದು ಕೂಡ ಅದು ಪ್ರತಿ ಊರಲ್ಲೂ ನಮಗೆ ದೇವಸ್ಥಾನಗಳ ಹತ್ತಿರ ಜಾಸ್ತಿ ಸಿಗುತ್ತೆ. ಆ ಹೂವು ಏನಾದರೂ ಸಿಕ್ಕಿದ್ರೂ ಕೂಡ ಆ ತಂದೆಗೆ ಅರ್ಪಿಸೋದು ಬಹಳ ಸೂಕ್ತವಾಗಿರುತ್ತೆ. ನೋಡಿಕೊಂಡು ಇದನ್ನೆಲ್ಲ ಇದನ್ನೆಲ್ಲ ಇಡಬೇಕಾ ಅಂತ ನಿಮ್ಗೆ ಅನಿಸ್ಬಹುದು. ಇಲ್ಲ, ಇದರಲ್ಲಿ ನಿಮಗೆ ಯಾವುದು ಸಿಗುತ್ತೋ ಅಥವಾ ನೀವು ಯಾವುದನ್ನು ತಗೊಂಡು ಬಂದಿಡ್ತೀರೋ ಅದರ ಮೇಲೆ ನಮ್ಮ ಫಲ ಉಂಟು ಅಂತ ಹೇಳ್ತೀನಿ. ನೋಡಿ, ನಮಗೆ ಎಲೆ ಏನೂ ಸಿಗಲಿಲ್ಲ ಅಂದರೂ ಕೂಡ ನಮ್ಮ ಭಕ್ತಿ ಹಾಗೂ ನಮ್ಮ ಶ್ರದ್ಧೆ ಅನ್ನೋದು ಆ ತಂದೆಯನ್ನು ತಲುಪುತ್ತೆ. ಅದಕ್ಕೋಸ್ಕರ ಶ್ರದ್ಧಾ ಭಕ್ತಿಯಿಂದ ಆ ದಿನ ನೋಡಿ ನೀವು ಈ ಬೆಳ್ಳುಳ್ಳಿ, ಈರುಳ್ಳಿ ಇದನ್ನೆಲ್ಲನೂ ಯಾವುದೇ ಕಾರಣಕ್ಕೂ ಸೇವನೆ ಮಾಡಬಾರ್ದು. ಈ ಹಬ್ಬದ ದಿನ ಯಾರೆಲ್ಲ ಅವರ ಶಕ್ತಿಯ ಅನುಸಾರ ಬಡವರಿಗೆ ದಾನ ಮಾಡ್ತಾರೆ ನೋಡಿ, ಅವರು ನಿಜವಾಗ್ಲೂ ಯಾವುದೇ ಒಂದು ಪೂಜೆ ಮಾಡುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಎಲ್ಲದಕ್ಕೂ ಮಿಗಿಲಾಗಿ ದಾನ ಮಾಡೋದು ಆ ತಂದೆಗೆ ತುಂಬ ಇಷ್ಟ ಆಗುತ್ತೆ. ಆ ಥರ ಕೆಲಸಗಳು ಕೂಡ ನೀವು ಮಾಡಬಹುದು. ಏಕೆಂದರೆ ಸುಮಾರು ಜನಕ್ಕೆ ಕೆಲಸಗಳಿಗೆ ಹೋಗ್ತಾ ಇರ್ತಾರೆ, ಬೇರೆ ಒಂದು ವಿಧಿ ಇರೋದಿಲ್ಲ, ಹೋಗಲೇಬೇಕು ಅಂತ ಸಂದರ್ಭಗಳಲ್ಲೂ ಕೂಡ ಅವರು ಪೂಜೆ ಮಾಡೋದಕ್ಕೆ ಸಮಯ ಇರೋದಿಲ್ಲ ಅಂತ ಹೇಳುವಂಥವರು ನೀವು ಮಾಡ್ಕೊಳ್ಬಹುದು. ಹಾಗೆ ಆ ತಂದೆಗೆ ನೀವು ಮಂತ್ರ ಜಪವನ್ನು ಮಾಡಬೇಕಾಗುತ್ತೆ. ಓಂ ನಮಃ ಶಿವಾಯ ಅಂತ ಕೂಡ ನೀವು ಹೇಳ್ಕೊಳ್ಬಹುದು. ಮನೆಯಲ್ಲಿ ಓಂಕಾರವನ್ನು ಆ ದಿನ ಒಂದು ಪ್ಲೇ ಮಾಡಿ ಸ್ನೇಹಿತರೆ, ಅದರಿಂದ ತುಂಬಾ ನಮಗೆ ಮನಸ್ಸು ಅನ್ನೋದು ನಿರಾಳವಾಗಿರುತ್ತೆ, ಬೇರೆ ಕಡೆ ಹೋಗೋದಿಲ್ಲ ಮನಸ್ಸು ಅನ್ನೋದು. ಸುಮಾರು ಜನ ಶಿವರಾತ್ರಿ ಹಬ್ಬದ ದಿನ ಅಖಂಡ ದೀಪವನ್ನು ಹಚ್ಚುತ್ತಾರೆ. ಬೇಕಾದರೆ ನೀವು ಕೂಡ ಮಾಡೋದಿದ್ದರೆ ಮಾಡಬಹುದು. ಅಖಂಡ ದೀಪ ಹಚ್ಚೋದಾದರೆ ತುಂಬ ಶ್ರದ್ಧಾ ಭಕ್ತಿಯಿಂದ ಮಾಡಬೇಕಾಗುತ್ತೆ ಸ್ನೇಹಿತರೆ. ಮನೆಯಲ್ಲಿ ಬ್ರಹ್ಮಚರ್ಯ ಪಾಠ ಫಾಲೋ ಮಾಡಬೇಕಾಗುತ್ತೆ. ಹಾಗೆ ನೀವು ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ನಾನೀಗ ಹೇಳಿದೆ ಅಲ್ವಾ, ಉತ್ತರೇಣಿ ಗಿಡದ ಬೇರು ಅಂತಂದ್ಬಿಟ್ಟು, ಆ ಬೇರು ಏನಾದರೂ ನಿಮಗೆ ಮೊದಲೇ ಸಿಕ್ಕಿಬಿಟ್ರು ಕೂಡ ತುಂಬ ಒಳ್ಳೆಯದೇ, ಅಥವಾ ಆ ಹಬ್ಬದ ದಿನ ಸಿಕ್ಕಿದ್ರೂ ಕೂಡ ಮತ್ತೊಂದು ಪರಿಹಾರವನ್ನು ನೀವು ಮಾಡ್ಕೊಳ್ಬಹುದು. ಅದರ ಬೇರನ್ನು ತಗೊಂಡು ಬಂದುಬಿಟ್ಟು ಮಣ್ಣೆಲ್ಲ ತೆಗೆದುಬಿಟ್ಟು ಅಂದರೆ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡಿಬಿಟ್ಟಿದೆ. ಸುಮಾರು ಜನ ಅಕ್ಕ ನಮ್ಮ ಗಂಡ ಬಿಟ್ಟೋಗಿದ್ದಾರೆ, ನಮ್ಮ ಮಕ್ಕಳು ಬಿಟ್ಟೋಗಿದ್ದಾರೆ, ನಮ್ಮ ಮನೆಯಲ್ಲಿ ನಾವು ಒಬ್ಬರೇ ಸಂಸಾರವನ್ನು ಕಷ್ಟಪಟ್ಟು ಜೀವನ ನಡೆಸ್ತಾ ಇದ್ದೀವಿ, ಒಬ್ಬರೇ ಸಂಸಾರವನ್ನು ಎಳ್ಕೊಂಡು ಹೋಗ್ತಾ ಇದ್ದೀವಿ, ಅವ್ರು ನಮ್ಮ ಜೊತೆ ಬಂದರೆ ಸಾಕು, ಅವ್ರ ಪ್ರೀತಿಯಿಂದ ಇದ್ದರೆ ಸಾಕು ಅಂತ ಕೂಡ ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ. ಅಥವಾ ಅಕ್ಕ ನಮಗೆ ತೀರದೇ ಇರುವ ಸಮಸ್ಯೆಗಳು ಜಾಸ್ತಿ ಇದೆ ಅಂತ ಹೇಳುವಂಥವರು ಸಂಜೆ ನೀವು ಒಂದು ಚೀಟಿಯಲ್ಲಿ ಸ್ನೇಹಿತರೆ ನಿಮ್ಮ ಪ್ರಾಬ್ಲಮ್ ಏನಿರುತ್ತೆ ನೋಡಿ ಅದನ್ನು ಬರೆದುಬಿಡಿ. ಕ್ಲೀನಾಗಿ ಬರೆದುಬಿಟ್ಟು ಈ ಉತ್ತರೇಣಿ ಗಿಡದ ಬೇರಿ ತಗೊಂಡು ಬಂದಿರ್ತೀರಲ್ವ, ಆ ಬೇರನ್ನು ಅದ್ರ ಒಳಗಡೆ ಇಡಿ, ಇಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ಇದನ್ನು ಮಾಡಿಕೊಳ್ಳುವಾಗ ಬೇರೆಯವ್ರಿಗೆ ನೀವು ಹೇಳೋದಕ್ಕೆ ಹೋಗಬೇಡಿ. ಈ ಥರ ಮಾಡಿಬಿಟ್ಟು ಆ ಚೀಟಿಯನ್ನು ನೀವು ದೇವರ ಫೋಟೋ ಹಿಂದೆ ಇಡಬೇಕಾಗುತ್ತೆ. ಹಿಂದೆ ಇಟ್ಬಿಟ್ಟಿದ್ದೆ ಆ ಒಂದು ದಿನ ಪೂರ್ತಿ ಹಾಗೇ ಇರಬೇಕು ಸ್ನೇಹಿತರೆ. ಹಾಗೆ ಇದ್ದ ಮೇಲೆ ಆ ಬೇರು ಮತ್ತು ಈ ಚೀಟಿ ಎರಡನ್ನೂ ನೀವು ಫೋಲ್ಡ್ ಮಾಡಿ ತೆಗೆದು ನಿಮ್ಮ ಹತ್ರ ಇಟ್ಕೊಳ್ಬೇಕು. ಇದನ್ನು ಒಂದು ಏಳು ದಿನ ನಿಮ್ಮ ಹತ್ರನೇ ಇಟ್ಕೊಳ್ಬೇಕಾಗುತ್ತೆ. ಆ ಸಮಸ್ಯೆ ಯಾವ ಥರ ಇರುತ್ತೆ ನೋಡಿ, ಅದು ನಿಮಗೆ ಒಂದು ಅದರಿಂದ ವಿಮುಕ್ತಿ ಹೊಂದೋದಕ್ಕೆ ಒಂದು ಬದಲಾವಣೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಬರುತ್ತೆ. ಆಗ ನೀವು ಅದನ್ನು ತಗೊಂಡೋಗ್ಬಿಟ್ಟಿದ್ದೆ ಎಲ್ಲಾದರೂ ಹರಿಯುವ ನೀರಿಗೆ ಅಥವಾ ಯಾರು ತುಳಿದೇ ಇರುವ ಗಿಡಗಳ ಹತ್ರ ಅಥವಾ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟಿದ್ದೆ ಅದನ್ನು ಹಾಕ್ಬಿಟ್ಟು ಕ್ಲೀನಾಗಿ ಮಣ್ಣನ್ನು ಮುಚ್ಚಿಬಿಡಬೇಕು. ಇನ್ನೊಬ್ಬರು ಓಡಾಡುವ ಜಾಗದಲ್ಲಿ ಹಾಕ್ಬಾರ್ದು, ತುಳಿಬಾರ್ದು ಯಾರನ್ನು. ಅದಕ್ಕೋಸ್ಕರ ಈ ರೀತಿ ಪರಿಹಾರಗಳನ್ನು ನೀವು ಆ ದಿನ ಮಾಡ್ಕೊಳ್ಳಿ. ಶಿವರಾತ್ರಿಯ ದಿನ ವರ್ಷ ಪೂರ್ತಿ ಎಲ್ಲ ರೀತಿಯ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಆ ತಂದೆ ನಮಗೆ ಕೊಡ್ತಾನೆ. ಅದಕ್ಕೋಸ್ಕರ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.